ಬೆಂಗಳೂರಿನ ಆರ್ ಆರ್ ನಗರದಲ್ಲಿ ಫ್ಲೆಕ್ಸ್ ಗಲಾಟೆ ಮತ್ತೆ ಶುರುವಾಗಿದೆ. ಶಾಸಕ Munirathna ಹಾಗೇನೆ ಕುಸುಮ ಮಧ್ಯದಲ್ಲಿ ಫ್ಲೆಕ್ಸ್ ವಿಷಯವಾಗಿ ಈಗ ಫೈಟ್ ನಡೀತಿರೋದು. ಯುಗಾದಿ ಹಬ್ಬಕ್ಕೆ ಅಂತ ಹೇಳಿ ಫ್ಲೆಕ್ಸ್ ಹಾಕಿದಂತ ವಿಚಾರಕ್ಕೆ ವಾರ್ ನಡೀತಾ ಇದೆ. Munirathna ಫ್ಲೆಕ್ಸ್ ಹಾಕಿದ್ದಕ್ಕೆ ಕಾಂಗ್ರೆಸ್ ಅವರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಲಗ್ಗೆರೆ ವಾರ್ಡ್ನಲ್ಲಿ Munirathna ಫ್ಲೆಕ್ಸ್ ಏನ್ ಹಾಕಲಾಗಿತ್ತು, ಯುಗಾದಿ ಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿ ಅದನ್ನ ತೆರವು ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಅವರು ಪಟ್ಟು ಹಿಡಿದು ಕೂತಿದ್ರು. Munirathna ಹಾಕಿರುವಂತ ಫ್ಲೆಕ್ಸ್ ಅಂದ್ರೆ ಅವರು ಬೆಂಬಲಿಗರು Munirathna ವಿಶಸ್ ತಿಳಿಸುವಂತ ಒಂದು ಫ್ಲೆಕ್ಸ್ ಅನ್ನ ಹಾಕಿದ್ರಲ್ಲ, ಅದನ್ನ ತೆರವು ಮಾಡಬೇಕು ಅಂತ ಕೂತ್ಕೊಂಡ್ರು. Munirathna ಬೆಂಬಲಿಗ ವಾಲೆ ವಿಜಿಗೆ ಸಿದ್ದೇಗೌಡ ಧಮಕಿಯನ್ನ ಹಾಕಿದ್ದಾರೆ. ಕಾಂಗ್ರೆಸ್ನ ಸಿದ್ದೇಗೌಡ ಅನ್ನೋರು ಈ ಬೆದರಿಕೆಯನ್ನ ಹಾಕಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. Munirathna ಅವರ ಫ್ಲೆಕ್ಸ್ ಗಳನ್ನ ಹರಿದು ಹಾಕಿರುವಂತ ಸಿಸಿಟಿವಿ ಫುಟೇಜ್ ಏನಿದೆ ಅದು ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಆ ಸಿಸಿಟಿವಿ ಫುಟೇಜ್ ಅನ್ನ ನಾವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ. ಯುಗಾದಿ ಹಬ್ಬಕ್ಕೆ Munirathna ವಿಶಸ್ ತಿಳಿಸಿರುವಂತ ಫ್ಲೆಕ್ಸ್ ಗಳನ್ನ ಅಲ್ಲಿ ಅವರ ಬೆಂಬಲಿಗರು ಹಾಕಿದ್ರು. ಅದನ್ನ ತೆಗೆದು ಹಾಕ್ಬೇಕು ಅಂತ ಹೇಳಿ ಕಾಂಗ್ರೆಸ್ನ ಮುಖಂಡ ಒಬ್ಬ ಧಮಕಿ ಹಾಕಿದ್ದಾನೆ ಅಂತ ಆರೋಪ ಕೇಳಬಂದಿದೆ. ಸಾಲದಕ್ಕೆ ಆ ಫ್ಲೆಕ್ಸ್ ಅನ್ನ ಹೆಂಗ್ ಹರಿದು ಹಾಕಿದ್ದಾರೆ ಅನ್ನೋ ಫುಟೇಜ್ ಕೂಡ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಲಗ್ಗೆರೆ ವಾರ್ಡ್ನಲ್ಲಿ Munirathna ಫ್ಲೆಕ್ಸ್ ತೆರವು ಮಾಡಿರುವಂತ ದೃಶ್ಯಗಳಿವೆ ನೋಡಿ. ಇವ್ರ ಉದ್ದೇಶ ಇದ್ದಿದ್ದೇ ಅಂದ್ರೆ ಪ್ರೀ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ, ಆ ಫ್ಲೆಕ್ಸ್ ಎಲ್ಲ ತೆಗಿಲೇಬೇಕು ಅಂತ ಹೇಳಿ ಒಂದ್ ದೊಣ್ಣೆ ಹಿಡ್ಕೊಂಡ್ ಬಂದಿದ್ದಾರೆ. ಆ ಫ್ಲೆಕ್ಸ್ ಗಳನ್ನ ಹರಿದು ಹಾಕಿದ್ದಾರೆ, ತೆರವು ಮಾಡಿದ್ದಾರೆ. ಫಸ್ಟ್ ತೆಗ್ದಾಕಿ ಅಂತ ಹೇಳಿ ಬಿಜೆಪಿ ಅವ್ರಿಗೆ ಹೇಳಿದ್ರು, ತೆಗ್ದಿಲ್ಲ ಅಂತ ಇವರೇ ತೆಗ್ದು ಹಾಕಿದ್ದಾರೆ. Munirathna ಬೆಂಬಲಿಗ ವಾಲೆ ವಿಜಿಗೆ ಕಾಂಗ್ರೆಸ್ ಮುಖಂಡ ಸಿದ್ದೇಗೌಡ ಧಮಕಿ ಹಾಕಿದಂತ ಆಡಿಯೋ ಕೂಡ ಇದೆ, ಅದನ್ನ ಕೇಳಿಸ್ಕೊಳ್ಳಿ.
ಹಲೋ,
ಏನ್ ವಿಜಯ್, ಏನಾಯ್ತು ನಿನ್ಗೆ?
ಏನ್ ಗು ಅಣ್ಣಯ್ಯ?
ಇಡೀ ಲಗ್ಗೆರೆ ಪೂರ್ತಿ ಬ್ಯಾನರ್ ಹಾಕಿದ್ಯಲ್ಲ.
ಇಲ್ಲ ಇಲ್ಲ, ಅದು ನಾವು ಕೆಲ್ಸ ಅಲ್ಲ,
ಅಲ್ಲಲ್ಲ, ಇಡೀ ಹೇಳ ಗಂಟ್ ಕೇಳು, ಇಡೀ ಒಕ್ಕಲಿಗರು ಇಡೀ ಒಕ್ಕಲಿಗರು ಒಂದಾಗಿ ಇಡೀ ವಾರ್ಡ್ ಒಂದಾಗದೆ ನೀನ್ ಯಾಕೆ ಇಂಥ ಕೆಲಸ ಮಾಡ್ದೆ?
ಏನ್ ಅಂತದೇನು ಮಾಡಿಲ್ವಲ್ಲ ನಾನು.
ಬ್ಯಾನರ್ ಹಾಕಿದ್ದು ತಪ್ಪೇ ಅಲ್ವಾ ವಿಜಯ್?
ಇಲ್ಲ ಇಲ್ಲ, ಅದು ನಮ್ದು ಅಲ್ಲ, ಕೆಲ್ಸ ಕೆಲ್ಸಗಳು ಮಾಡ್ತಾ ಇದೀವಲ್ಲಣ್ಣ.
ಆ ಒಕ್ಕಲಿಗರು ನೀನ್ ನೀನ್ ಒಕ್ಕಲಿಗ ಅಲ್ವಾ? ಕೆಲ್ಸ ಇನ್ನೂ ತೊಂದ್ರೆ ಆಯ್ತದೆ ನಿನ್ಗೀಗ ವಿಜಯ್, ಹೇಳ್ತೀನಿ ಕೇಳು.
ಆದ್ರೂ ಆ
ಇನ್ನು ಇನ್ನು ಇನ್ ಹತ್ತು ಪಟ್ಟು ತೊಂದ್ರೆ ಆಗುತ್ತೆ ನಿನ್ಗೆ. ಈ ರೀತಿ ಏನಾರ ನೀನ್ ರಾಜಕೀಯ ಮಾಡಿದ್ರೆ ಇಲ್ಲಿ ಲಗ್ಗೆರೆ ವಾರ್ಡ್ ಅಂದ್ಬಿಟ್ಟು ಎಲ್ಲಾರು ಮಾಡ್ಕೋ.
ನಾವ್ ಯಾಕಣ್ಣ ರಾಜಕೀಯಕ್ಕೆ ಬರೋಣ? ನಮ್ಗೆ ಯಾಕಣ್ಣ?
ಆಯ್ತು ನೋಡಿ, ಆಯ್ತು ಬಿಡು ವಿಜಯ್, ಬಿಡು ಆಯ್ತು.
ಅಲ್ಲಲ್ಲ, ನಮ್ಗೆ ಯಾಕಣ್ಣ ಬೇಕು ರಾಜಕೀಯ?
ಕೆಲ್ಸ ಅಂತ ಹೇಳ್ತೀಯ ನೀನ್, ಕೆಲ್ಸಕ್ ಬ್ಯಾನರ್ ಹಾಕ್ತೀಯ ನೀನು?
ಅಲ್ಲಲ್ಲ,
ಕೆಲ್ಸಕ್ ಬ್ಯಾನರ್ ಹಾಕಿದ್ರೆ ಹಂಗಾರೆ ನಾವು ಸುಮ್ನೆ ಇದ್ ಬಿಡ್ತೀವಿ ಅಂತಿದ್ಯಾ ನೀನು ಕಾಂಗ್ರೆಸ್ ಅವರು?
ಅ- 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 ಹಂಗಲ್ಲ ಅಣ್ಣಯ್ಯ.
ನಾವು ಸುಮ್ನಿರ್ತೀವಿ ಹೇಳು, ಗಂಡಸ್ರಲ್ವಾ ನಾವು?
ಅಲ್ಲ, ಯಾಕೆ ಅಂತ ಅರ್ಥ ಆಯ್ತಾ ಇಲ್ಲ ನಮಗ್ ರಾಜಕೀಯ ರಾಜಕೀಯನೇ ಬೇಡ ಅಣ್ಣಯ್ಯ.
ಏ ವಿಜಯ್, ಹೇಳ್ತೀನಿ ಕೇಳು, ನಾವ್ ಹೇಳ್ತೀನಿ ಕೇಳು, ನಾವು ಗಂಡಸ್ರೆ, ನೀನ್ ಸರ್ಕಾರದಲ್ಲಿ ಇರೋರು, ನೀನು ಕೆಲ್ಸಕ್ಕೆ ಸಲುವಾಗಿ ಬ್ಯಾನರ್ ಹಾಕ್ತೀಯ ಅಂತ ಹೇಳ್ತೀಯಲ್ಲ ನೀನು, ಸರಿನಾ ಇದು?
ಅ- ಅ- ಅದಲ್ಲ ಅಣ್ಣಯ್ಯ, ನನಗ್ ರಾಜಕೀಯನೇ ಬೇಡ, ಯಾಕೆ ಅಷ್ಟೊಂದ್ ಮಾತು ಅಂತ ಅರ್ಥ ಆಯ್ತಾ ಇಲ್ಲ.
ಹಾ, ಮತ್ತೆ ಯಾಕೆ ಯಾಕೆ ಹಾಕ್ತೀಯ ನೀನು? ಲಗ್ಗೆರೆ ತುಂಬಾ ಯಾಕೆ ಹಾಕಿದ್ಯಾ?
ಹಾ, ನಾನ್ ತಗುಸಲ್ಲಣ್ಣ.
ತಿಳಿಸು, ತಗ್ಸಾಕು ಫಸ್ಟ್. ತಗ್ಸಲ್ಲ ಅಂದ್ರೆ ನೋಡು, ನೀನ್ ಕೆಲ್ಸ ಅಂದಲ್ಲ, ಕೆಲ್ಸಕ್ಕೆ ಗುಣ ಇಕ್ತೀವಿ, ಕೆಲ್ಸಕ್ಕೆ ಗುಣ ಇಕ್ತೀವಿ, ನೀನ್ ಮಾಡ್ಕೋ ಬಿಲ್ಲು ನೋಡೋಣ.
ಆ, ಆ, ಆ- ಆಯ್ತಣ್ಣ, ಏನ್ ಅಣ್ಣ, ಏ- ಏನ್ ಮಾಡ್ತೀರಾ ಮಾಡ್ರಣ್ಣ.
ಬೆಂಗಳೂರಿನ ಬಿಟಿಎಂ ಲೇಔಟ್ ಅಲ್ಲಿ ಯುವತಿಗೆ ಕಿರುಕುಳ ಕೇಸ್ ಸಂಬಂಧ ಸಿಲಿಕಾನ್ ಸಿಟಿ ಮಹಿಳೆಯರಿಗೆ ಸುರಕ್ಷಿತ ಅಲ್ವಾ ಅನ್ನೋ ಪ್ರಶ್ನೆ ಮತ್ತೆ ಉದ್ಭವವಾಗಿತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೊಡ್ಡ ಸಿಟಿಯಲ್ಲಿ ಅಲ್ಲಲ್ಲಿ ಇಂತಹ ಘಟನೆಗಳಾಗ್ತಾ ಇರ್ತವೆ, ಪೊಲೀಸ್ ಕಮಿಷನರ್ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ.